Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ, ನಾನು ರಕ್ಷಾ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ವೀಕ್ಷಕರ ಕೆಲ ಆಯ್ದ ಪ್ರಶ್ನೆಗಳಿಗೆ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ಉತ್ತರವನ್ನ ನೀಡ್ತಾರೆ. Saral Jeevan ಚಾನೆಲ್ಗೆ, ನಮ್ಮ ವಾಹಿನಿಗೆ ಆರೋಗ್ಯ at Saral Jeevan dot com email ವಿಳಾಸಕ್ಕೆ ಸಾಕಷ್ಟು ಜನ ವೀಕ್ಷಕರು ಪ್ರಶ್ನೆಗಳನ್ನ ಕಳಿಸ್ಕೊಟ್ಟಿದ್ದೀರಾ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಈ ಒಂದು ಪ್ರಶ್ನೆಗಳು ಬಂದಿದೆ. ಜೊತೆಗೆ ಬೇರೆ ಸ್ಟೇಟ್ ಇಂದ ಕೂಡ ಕ್ವೆಶನ್ಸ್ ಬಂದಿದೆ. ಆ ಒಂದು ಕ್ವೆಶನ್ಸ್ ಅಲ್ಲಿ ಕೆಲ ಆಯ್ದ ಪ್ರಶ್ನೆಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳಲಾಗುತ್ತೆ. ಒನ್ಸ್ ಅಗೇನ್ welcome to ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ನಮ್ ಜೊತೆ ಇದ್ದಾರೆ cardiologist, physician, medical scientist doctor B M Hegde ಅವರು. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಸಾಕಷ್ಟು ಜನ ಪ್ರಶ್ನೆಗಳನ್ನ ಕಳಿಸಿದ್ದಾರೆ. ಸೊ ಅದರಲ್ಲಿ ಮೊದಲನೇ ಪ್ರಶ್ನೆ, ನನ್ನ ಮುಖದ ಚರ್ಮ ಒಣಗಿದಂತೆ ಕಾಣ್ತಿದೆ, ಮುಖದ ಮೇಲೆ ಸಣ್ಣ ಸಣ್ಣ ಗಂಟುಗಳು ಕೂಡ ಬರ್ತಾ ಇದೆ, ಜೊತೆಗೆ ಮುಖ ತುಂಬಾ ಉರಿಯತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ಅಲರ್ಜಿ ಟ್ಯಾಬ್ಲೆಟ್ ತೆಗೆದುಕೊಳ್ತಾ ಇದ್ದಾರಂತೆ. ನಂತರ ಹಾಗೇನೆ ಆಯಿಂಟ್ಮೆಂಟ್ ಅನ್ನ ಕೂಡ ಮಿಕ್ಸ್ ಮಾಡಿ ಹಚ್ತಿದ್ದಾರೆ. ಹಚ್ಚೋದನ್ನ ಬಿಟ್ಬಿಟ್ರೆ ಮೂರು ದಿನಗಳಲ್ಲಿ ಮತ್ತೆ ಪ್ರಾರಂಭ ಆಗುತ್ತೆ. ಇದರಿಂದ ನಂಗೆ ತುಂಬಾ ತೊಂದರೆ ಆಗ್ತಿದೆ, ದಯವಿಟ್ಟು ಇದಕ್ಕೆ ಪರಿಹಾರ ಏನು ಅಂತ ತಿಳಿಸ್ಬೇಕು ಅಂತ ಕೇಳಿದೆ.
ನನ್ನ ಅಭಿಪ್ರಾಯದಲ್ಲಿ ನೀವು ಒಂದು ಒಳ್ಳೆಯ ಚರ್ಮ ತಜ್ಞರನ್ನು ನೋಡಬೇಕು. ಯಾಕಂದರೆ ಸುಮ್ಮನೆ ಇದೆಲ್ಲ ಆಯಿಂಟ್ಮೆಂಟೆಲ್ಲ ಹಚ್ಚಬೇಡಿ. ಹಾಗೆ ನೀವು ನೋಡಿ ಅವರು ಮದ್ದು ಕೊಟ್ಟು ಅದು ಗುಣ ಆಗದೇ ಇದ್ದರೆ ನಾನು ನಿಮಗೆ ನಾನು ನಿಮಗೆ ಒಂದು ಒಂದು ಸಜೆಷನ್ ಕೊಡ್ತೇನೆ. ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಒಬ್ಬರು ಡಾಕ್ಟರ್ ಇದ್ದಾರೆ, ಅವರು ಇಂಥದ್ದು ಕಾಯಿಲೆಗಳಿಗೆಲ್ಲ ತುಂಬ ಒಳ್ಳೆಯ ಔಷಧಿ ಕೊಡ್ತಾರೆ. ಅವರ ಹೆಸರು ಡಾಕ್ಟರ್ ಕ್ರಿಸ್ ರೇನಾಲ್ಡ್ಸ್ ಅಂತ. ಬಹಳ ಒಳ್ಳೆಯವರು ಅವರು. ರಿಸರ್ಚ್ ಮಾಡಿ ಅವರ ಜೀವಮಾನ ಎಲ್ಲ ಇದೇ ಕೆಲಸ ಮಾಡ್ತಾ ಇದ್ದಾರೆ ಅವರು. ನೀವೇನು ಮಾಡಬೇಕು ಅಂದರೆ ನಿಮ್ಮ ಮುಖದ ಬೇರೆ ಬೇರೆ ಆ್ಯಂಗಲ್ನಿಂದ ಫೋಟೋ ತೆಗೆದು ಅದನ್ನು ಇಮೇಲ್ನಲ್ಲಿ ಅವರಿಗೆ ಕಳಿಸಿದರೆ ಅವರ ಫೋಟೋವನ್ನೇ ಪರೀಕ್ಷೆ ಮಾಡಿ ಅದೇನು ಕಾಯಿಲೆ ಅಂತ ನೋಡಿ, ಅದಕ್ಕೆ ಅವರಿಗೆ ಅಫ್ಕೋರ್ಸ್ ಕನ್ಸಲ್ಟೇಷನ್ ಫೀಸ್ ಕೊಡಬೇಕು. ನಮ್ಮ ಇಂಡಿಯಾದ ಹಾಗೆ ಪ್ರಶ್ನೆ ಕೇಳಿ ಧರ್ಮಕ್ಕೆ ಉತ್ತರ ಸಿಕ್ಕೋದಿಲ್ಲ. ಅದನ್ನೆಲ್ಲ ಮಾಡಿದರೆ ಅವರ ಪ್ರಶ್ನೆಗೆ ಅದು ಅದಕ್ಕೆ ಏನು ಕೊಡಬೇಕು ಮದ್ದು ಅಂತ ಅವ್ರು ಹೇಳ್ತಾರೆ. ಮತ್ತು ಅವರದ್ದೇ ಒಂದು ಔಟ್ಲೆಟ್ ಇಲ್ಲಿ ಇಂಡಿಯಾದಲ್ಲಿ ಮಾಡಲಿಕ್ಕೆ ಹೇಳಿದ್ದೇನೆ ನಾನು. ಅಲ್ಲಿಂದ ನೀವು ಔಷಧಿ ತೆಕ್ಕೊಳ್ಬೋದು. ಹಾಗಾಗಿ ಔಷಧಿ ನಿಮಗೆ ಇಲ್ಲೇ ಸಿಗ್ತದೆ. ಅವರ ಒಳ್ಳೆಯ ಔಷಧಿ ಕೊಡ್ತಾರೆ. ಮತ್ತು ಅವರು ಸುಮ್ಮನೆ ಇದು ಇಲ್ಲದ ಇಂಥ ಆಯಿಂಟ್ಮೆಂಟ್ ಎಲ್ಲ ಕೊಡೋದಿಲ್ಲ, ಬೇಕಾದಂತ ಕೊಡ್ತಾರೆ, ಸರಿಯಾಗ್ತದೆ. ಆದ್ದರಿಂದ ನನ್ನ ಅಭಿಪ್ರಾಯದಲ್ಲಿ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡೋದು ಒಳ್ಳೆಯದು. ಅವರದ್ದು ಇಮೇಲ್ ಅಡ್ರೆಸ್ ಬೇಕಿದ್ದು ನಾನು ಕೊಡ್ತೇನೆ ನಿಮಗೆ, ಬರ್ಕೊಳ್ಳಿ. ನಿಮ್ಮ ಹತ್ರ ಪೆನ್ಸಿಲ್ ಉಂಟಾ? Info I N F O at doctor wheat grass dot com. Doctor wheat grass, D R W H E A T G R A S S dot com dot A U, Australia. So info at doctor wheat grass dot com dot A U.
ಅವ್ರಿಗೆ ಕಾಗದ ಬರೀರಿ, ನನ್ನ ಹೆಸರು ಬೇಕಿದ್ರೆ ಹಾಕಿ, ಅವರ ಹೆಸರು ಕ್ರಿಸ್ ರೊನಾಲ್ಡ್ಸ್ ಅಂತ, ನನಗೆ ಇದಕ್ಕೆ ಒಂದು ಪರಿಹಾರ ಕೊಡಿ, ನಾನೆಲ್ಲ ಬೇರೆ ಬೇರೆ ಆ್ಯಂಗಲ್ನಿಂದ ಫೋಟೋ ಕಳಿಸಿದೆ ನಿಮಗೆ ಅಂತ ಹೇಳಿ ಅವ್ರು ಕೊಡ್ತಾರೆ. ನೀವು ಹುಷಾರಾಗ್ತೀರಿ, ನೀವೇನು ಹೆದರೋದು ಬೇಡ. ಮತ್ತು ಅದರ ವಿಚಾರ ತುಂಬ ಆಲೋಚನೆ ಮಾಡಬೇಡಿ. ಅದನ್ನೇ ಆಲೋಚನೆ ಮಾಡಿದರೆ ನೀವು ನಿಮಗೆ ಮನುಷ್ಯನ ದೇಹ ಅಂದರೆ ಮನುಷ್ಯನ ಮನಸ್ಸು, ಈ ದೇಹ ಅಂತ ಹೇಳೋದೊಂದು ಮ್ಯಾಟರ್ ಅಲ್ಲ, ಅದು ಎನರ್ಜಿ. ಆ ಎನರ್ಜಿ ಅದನ್ನೇ ಕಾನ್ಸಂಟ್ರೇಟ್ ಮಾಡಿದರೆ ಮತ್ತು ಮತ್ತು ಬರ್ತದೆ. ಅದು ಅದು ಒಂದು ಮಾನಸಿಕ ಕಾಯಿಲೆಯಾಗಿ ಪರಿವರ್ತನೆ ಆಗ್ತದೆ. ಹಾಗಾಗಿ ಅದನ್ನು ಮರೆತು ಬಿಟ್ಟು ಈ ಔಷಧಿಗಳನ್ನು ಹಾಕಿ ಸರಿ ಆಗ್ತೀರ.
ಸರ್, ಮುಖದ ಮೇಲೆ ಸಣ್ಣ ಸಣ್ಣ ಗಂಟುಗಳು ಬಂದಿದೆ ಅಂತ ಹೇಳ್ತಾರೆ, ಯಾಕೆ ಗಂಟುಗಳು ಬರುತ್ತೆ ಮುಖದ ಮೇಲೆ ಅಂತ?
ಆ್ಯಕ್ಚುಲಿ ಅದು ಗಂಟು ಅಂತ ನನಗೆ ಗೊತ್ತ ಗೊತ್ತಾಗಲಿಕ್ಕಿಲ್ಲ, ಅದು ಮೊಡವೆ ಹಾಗೆ ಇರಬೇಕು, ಅವರ ಗಂಟು ಅಂತ ಎಣಿಸಿಕೊಂಡಿದ್ದಾರೆ ಹಾಗೆ.
ಹ್ಮ್
ಮತ್ತೆ ನಿಜವಾಗಿ ದೊಡ್ಡ ದೊಡ್ಡ ಗಂಟುಗಳಿದ್ದರೆ ಅದು ಬೇರೆ ಕಾಯಿಲೆ ಇರ್ಬೋದು. ಅದಕ್ಕೆ ನಾನು ಹೇಳಿದ್ದು ಒಳ್ಳೆ ಫೋಟೋಗ್ರಾಫ್ ಕಳಿಸಿ, ಅವರೆಲ್ಲ ನೋಡಿ ಅದು ಏನು ಗಂಟು, ಅದು ಮೊಡವೆನ ಏನು ಅಂತ ನೋಡಿ ಅದಕ್ಕೆ ಬೇಕಾದ ಔಷಧಿ ಕೊಡ್ತಾರೆ. ನಾನೀಗ ನೋಡದೆ ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಓಕೆ ಸರ್, ಹಾಗೇನೆ ಮತ್ತೊಬ್ಬರು ಪ್ರಶ್ನೆನ ಕೇಳ್ತಾರೆ. ಅವ್ರಿಗೆ ನಾಲ್ಕು ತಿಂಗಳ ಒಂದು ಮಗು ಇದೆಯಂತೆ. ಸೊ ಹಾಸ್ಪಿಟಲ್ನಲ್ಲಿ ಒಂದು ಲಿಸ್ಟ್ ಆಫ್ ವ್ಯಾಕ್ಸಿನೇಷನ್ ಅನ್ನೇ ಕೊಟ್ಟಿದ್ದಾರೆ. ಎಲ್ಲಾ ವ್ಯಾಕ್ಸಿನೇಷನ್ ಕೂಡ ಮ್ಯಾಂಡೇಟರಿ ಅಲ್ಲ ಅಂತ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ಹೇಳಿದ್ದಾರೆ, ನಿಮ್ಮ ಕಾರ್ಯಕ್ರಮದಲ್ಲೇ ನೋಡಿದೀವಿ ಅಂತ ಹೇಳ್ತಿದ್ದಾರೆ. ಸೊ ಅವ್ರಿಗೆ ಇಷ್ಟ ಇಲ್ಲ ಎಲ್ಲ ವ್ಯಾಕ್ಸಿನೇಷನ್ ಕೊಡಿಸೋದಕ್ಕೆ, ಯಾವೆಲ್ಲ ವ್ಯಾಕ್ಸಿನೇಷನ್ ಅವಶ್ಯಕ, ಯಾವುದನ್ನ ಮಾತ್ರ ನಾವು ಚೂಸ್ ಮಾಡಿ ಕೊಡಿಸ್ಬೋದು ಅಂತ ಕೇಳ್ತಾ ಇದ್ದಾರೆ.
ನಿಮಗೆ ವ್ಯಾಕ್ಸಿನೇಷನ್ ಎಲ್ಲ ಕೊಡಿಸ್ಲಿಕ್ಕೆ ನಿಮಗೆ ಮನಸ್ಸಿಲ್ಲದಿದ್ದರೆ ನಾನು ನಿಮಗೆ ಸಜೆಷನ್ ಕೊಡ್ತೇನೆ. ಆದರೆ ನಿಮಗೆ ಮನಸ್ಸಿದ್ದರೆ ನಾನು ಕೊಡಬೇಡಿ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ನನ್ನ ಅಭಿಪ್ರಾಯದಲ್ಲಿ ಇಷ್ಟೆಲ್ಲ ವ್ಯಾಕ್ಸಿನ್ ಅಗತ್ಯ ಇಲ್ಲ. ಈಗ ನಾವು ಅಮೆರಿಕದವರನ್ನು ಫಾಲೋ ಮಾಡಿದರೆ ಸಾಧಾರಣ ಅರವತ್ತು ವ್ಯಾಕ್ಸಿನೇಷನ್ ಒಂದು ಮಗುವಿಗೆ ಆರು ತಿಂಗಳ ಒಳಗೆ ಕೊಡ್ತೇವೆ ನಾವು. ಸ್ವಲ್ಪ ಇದನ್ನು ಆಲೋಚನೆ ಮಾಡಬೇಕಾಗ್ತದೆ. ಯಾಕಂದರೆ ವ್ಯಾಕ್ಸಿನ್ ಇಂಡಸ್ಟ್ರಿ ಬಹಳ ದೊಡ್ಡ ಇಂಡಸ್ಟ್ರಿ. ಅವರು ಮಾಡುವಷ್ಟು ಹಣ ಬೇರೆ ಯಾವ ಔಷಧಿಯವರು ಮಾಡೋದಿಲ್ಲ. ಯಾಕಂದರೆ ವ್ಯಾಕ್ಸಿನ್ ಎಲ್ರಿಗೂ ಕೊಡಬೇಕು, ಹುಟ್ಟಿದ ಮಗುವಿಗೆಲ್ಲ ಕೊಟ್ಟರೆ ಭೂಲೋಕದಲ್ಲಿ ಎಲ್ರಿಗೂ ವ್ಯಾಕ್ಸಿನ್ ಕೊಡಬೇಕಲ್ಲ. ಆದರೆ ಹೆಚ್ಚಿನ ವ್ಯಾಕ್ಸಿನ್ಗಳಿಗೆ ಅದು ನಿಜವಾಗಿ ಒಳ್ಳೆಯದು ಅಂತ ಪುರಾವೇ ಇಲ್ಲ. ಆದರೆ ಅಗತ್ಯವಾದ ಕೆಲವು ವ್ಯಾಕ್ಸಿನ್ಗಳಿವೆ. ಇದನ್ನು ಮುಂಚಿನ ಕಾಲದಿಂದಲೂ ನಾವು ಕೊಡ್ತಾ ಬಂದಿದ್ದೇವೆ. ನಿಮ್ಮ ನೀವು ಈಗಲ್ಲ, ಈಗಿನ ಮಕ್ಕಳಿಗೆಲ್ಲ. ನಾವೆಲ್ಲ ಚಿಕ್ಕದಿರುವಾಗ ಖಾಲಿ ಇದ್ದದ್ದು ಸ್ಮಾಲ್ ಪಾಕ್ಸಿಗೆ ಒಂದು ವ್ಯಾಕ್ಸಿನೇಷನ್ ಮಾತ್ರ. ಅದಲ್ಲ ನಾನು ಹೇಳೋದು. ಈಗ ನಾವು ತುಂಬ ಸಮಯದಿಂದ ಮಕ್ಕಳಿಗೆ ಬೇಕಾದಂಥ ಬೇಸಿಕ್ ಒಂದು ಮೂರು ಮೂರು ನಾಲ್ಕೈದು ವ್ಯಾಕ್ಸಿನ್ ಕೊಡ್ತೇವೆ. ಈಗಲೂ ಕೂಡ ಅಮೆರಿಕದಲ್ಲಿ ಕೂಡ ಡಾಕ್ಟರ್ಗಳಿದ್ದಾರೆ, ಅವರು ಎಲ್ಲ ವ್ಯಾಕ್ಸಿನ್ ಕೊಡೋದಿಲ್ಲ. ಆದರೆ ವ್ಯಾಕ್ಸಿನ್ ಏನು, ಅದನ್ನು ಏ ಎಷ್ಟು ಹಾಳುಂಟು ಅದರಲ್ಲಿ ಅಂತ ನಾನು ಹೇಳಿ ನಿಮಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದು ಹೇಳಲಿಕ್ಕೆ ತುಂಬ ಹೊತ್ತು ಬೇಕು, ಮತ್ತು ಅದು ನಾವು ನಿಮಗೆ ಅರ್ಥ ಆಗಬೇಕು. ಆದರೆ ವ್ಯಾಕ್ಸಿನ್ ಅದು ಅವರು ಹೇಳಿದಷ್ಟು ಸುಲಭ ಅಲ್ಲ, ಮತ್ತು ಅಷ್ಟು ಅಗತ್ಯನೂ ಇಲ್ಲ. ಮತ್ತು ನಮ್ಮ ದೇಶದಲ್ಲಿ ಕೆಲವು ವ್ಯಾಕ್ಸಿನಿಗೆ ಅಗತ್ಯನೇ ಇಲ್ಲ. ಈ ರೋಟಾ ವೈರಸ್ ವ್ಯಾಕ್ಸಿನ್ ಅದಕ್ಕೆಲ್ಲ ಅರ್ಥನೇ ಇಲ್ಲ ನಮ್ಮ ದೇಶದಲ್ಲಿ. Even hepatitis B vaccine routinely ಕೊಡೋದಕ್ಕೆ ಅರ್ಥ ಇಲ್ಲ, ಯಾಕಂದ್ರೆ ನಮ್ಮ ರಿಸ್ಕ್ ಬಹಳ ಕಡಿಮೆ. ಮತ್ತು ಫ್ಲೂಗೆ ವ್ಯಾಕ್ಸಿನು, ಅದಕ್ಕೆ ವ್ಯಾಕ್ಸಿನು, ಎಲ್ಲದಕ್ಕೂ ವ್ಯಾಕ್ಸಿನು, ಇದಕ್ಕೊಂದು ಅರ್ಥ ಇಲ್ಲ. ಹಾಗಾಗಿ ಸುಮ್ಮನೆ ವ್ಯಾಕ್ಸಿನ್ ಕೊಡಿಸೋದು ಬೇಡ. ಬೇಕಾದಂಥ ನಿಮ್ಮ ನೀವು ಏನು ಮಾಡಬೇಕು ಅಂದರೆ, ನಾವೀಗ ಡಾಕ್ಟ್ರಲ್ಲಿ ಹೋದವಾಗ ನಾವು ಬರೀ ಡಾಕ್ಟ್ರ್ ಹೇಳಿದ್ದನ್ನೇ ಕೇಳಿ ಅದನ್ನು ಸ ಶಿರಸ ವಹಿಸೋದಲ್ಲ. ಡಾಕ್ಟ್ರ್ ಹತ್ರ ಕೇಳಬೇಕು, ಯಾಕೆ ಡಾಕ್ಟ್ರ್ ಇಷ್ಟು ವ್ಯಾಕ್ಸಿನು, ಇದು ಯಾಕೆ ಮುಂಚೆ ಇರಲಿಲ್ಲ, ಯಾಕೆ ಹೊಸದಾಗಿ ಈ ವ್ಯಾಕ್ಸಿನ್ ಬಂತು, ಈ ವ್ಯಾಕ್ಸಿನ್ ಬಂದ ನಂತರ ಏನಾದರೂ ಹೊಸ ಕಾಯಿಲೆಗಳು ಬಂದಿವೆ, ಈ ವ್ಯಾಕ್ಸಿನಿಂದ ಸೈಡ್ ಎಫೆಕ್ಟ್ ಉಂಟೆ, ಇದನ್ನೆಲ್ಲ ಕೇಳಿ ಮತ್ತೆ ನೀವೊಂದು ಬ್ಯಾಲೆನ್ಸ್ ಶೀಟ್ ಬರೀರಿ, ಒಳ್ಳೇದು ಎಷ್ಟು ಹಾಳು ಎಷ್ಟು ಅಂತ, ಯಾವುದು ತಕ್ಕಡಿ ಮೇಲೆ ಹೋಗ್ತಾರೆ ನೋಡಿ, ಹಾಗೆ ಮತ್ತು ವ್ಯಾಕ್ಸಿನ್ ತಗೊಳ್ಳಿ. ಸುಮ್ಮನೆ ಡಾಕ್ಟರ್ ಹೇಳ್ತಾರೆ ಅಂತ ಮಾಡಬೇಡಿ. ಯಾಕಂದರೆ ಈಗ ಪೆಟರ್ನಲಿಸಮ್ ಹೋಗಿದೆ ಮೆಡಿಸಿನ್ನಲ್ಲಿ, ಪಾರ್ಟ್ನರ್ಶಿಪ್. ಪೇಷಂಟ್ ನಿಮ್ದಲ್ವ, ನಾಳೆ ಏನಾದರೂ ವ್ಯಾಕ್ಸಿನಿಂದ ಸೈಡ್ ಎಫೆಕ್ಟ್ ಬಂದರೆ ಅದು ಮಗುವನ್ನು ಸಫರ್ ಮಾಡೋದನ್ನು ನೀವೇ ನೋಡಬೇಕಲ್ಲ, ವ್ಯಾಕ್ಸಿನ್ ಕಂಪನಿಯವರು ಬರೋದಿಲ್ಲ. ಅದು ಮಾತ್ರ ಅಲ್ಲ ನೋಡಿ, ನನಗೆ ಸಂಶಯ, ದೊಡ್ಡ ಸಂಶಯ ಏನು ಅಂದರೆ, ಸರ್ಕಾರದವರು, ಅಮೆರಿಕದಲ್ಲಿ ಸರ್ಕಾರದವರು ಏನು ಮಾಡಿದ್ದಾರೆ ಅಂದರೆ, ವ್ಯಾಕ್ಸಿನ್ನಿಂದ ಅನ್ಯಾಯ ಆದರೆ ಅದನ್ನು ಸೂ ಮಾಡಲಿಕ್ಕಿಲ್ಲ, ಕಾಂಪೆನ್ಸೇಷನ್ ಇಲ್ಲ. ಇದು ಯಾಕೆ ನೋಡುವ, ಎಲ್ಲದಕ್ಕೂ ಕಾಂಪೆನ್ಸೇಷನ್ ಉಂಟು, ಎಲ್ಲದಕ್ಕೂ ಸೂ ಮಾಡ್ಬೋದು, ಡಾಕ್ಟ್ರನ್ನು ಸೂ ಮಾಡ್ಬೋದು, ಔಷಧಿ ಕಂಪನಿಯವ್ರನ್ನು ಸೂ ಮಾಡ್ಬೋದು, ವ್ಯಾಕ್ಸಿನ್ ಕಂಪನಿಯವ್ರನ್ನು ಸೂ ಮಾಡಲಿಕ್ಕಿಲ್ಲ. ಅದರ ಅರ್ಥ ಏನೋ ಅದರಲ್ಲಿ ಒಳಗಿಂದ ಒಂದು ಗುಟ್ಟುಂಟು. ಮತ್ತು ಇದನ್ನೆಲ್ಲ ನೋಡಿದರೆ ಏನಾಗ್ತದೆ ಅಂದರೆ, ಈ ಮುಂದುವರಿದ ರಾಷ್ಟ್ರಗಳು ಎಲ್ಲ ನಮ್ಮಂಥ ಸೋಕಾಲ್ಡ್ ಬಡ ರಾಷ್ಟ್ರಗಳು ಮುಂಚಿನ ಕಾಲದಲ್ಲಿ, ಈಗಲ್ಲ, ಈಗ ನಾವು ಮುಂದುವರಿದಿದ್ದೇವೆ, ನಮ್ಮ ಮೇಲೆ ಇದನ್ನೆಲ್ಲ ಹೇರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ನಾವು ಏನು ಮಾಡಿದ್ದೇವೆ, ಈ ಸಾಧಾರಣ ಒಂದು ಇನ್ನೂರೈವತ್ತು ವರ್ಷದಿಂದ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ನಮ್ಮ ಮನಸ್ಸನ್ನು ನಾವು ಬ್ರಿಟಿಷರಿಗೆ ಮಾರಿದ್ದೇವೆ, ಪಾಶ್ಚಾತ್ಯರಿಗೆ ಮಾರಿದ್ದೇವೆ. ಅಲ್ಲಿಂದ ಬರಬೇಕು ಏನಾದರೂ, ಅದನ್ನು ನಾವು ನಂಬ್ತೇವೆ. ಇಲ್ಲಿ ಯಾರಾದರೂ ಹೇಳಿದರೆ ಯಾರು ಕೇಳೋದಿಲ್ಲ, ಅಲ್ಲಿಂದ ಬಂದ ಕೂಡಲೇ ನಾವು ನಂಬ್ತೇವೆ. ಆದರೆ ಒಂದು ವಿಷಯ ಇನ್ನೊಂದು ಹೇಳ್ತೇನೆ, ವ್ಯಾಕ್ಸಿನ್ ಕಂಪನಿಯವರು ಇಂಡಿಯಾಕ್ಕೆ ಬಂದು ನಮ್ಮ ಬಡ ಮಕ್ಕಳನ್ನು ಹಿಡಿದು ಆ ವ್ಯಾಕ್ಸಿನನ್ನು ಟ್ರೈ ಮಾಡೋದು. ಅಮೆರಿಕದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಅದು ಪ್ರೊಹಿಬಿಟೆಡ್. ಯುರೋಪ್ನಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಆಫ್ರಿಕಾದಲ್ಲಿ ಮತ್ತು ಇಂಡಿಯಾದಲ್ಲಿ ಮಾತ್ರ. ಆಫ್ರಿಕಾದ ಸ್ಟಡೀಸಿಗೆ ಬೆಲೆ ಇಲ್ಲ. ಆದರೆ ಅದರ ವಿಷಯ ರಿಸರ್ಚ್ ಮಾಡಿದವರು ತುಂಬ ಜನರಿದ್ದಾರೆ. ನಿಮಗೆ ಬೇಕಿದ್ದರೆ ಇದನ್ನು ನಾನು ಓಪನ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ, ಬೇಕಿದ್ದರೆ ನಾನು ಅಡ್ರೆಸ್ ಕೊಡ್ತೇನೆ, ಅವರ ಹತ್ರ ಕೊಡಿ, ನೀವು ಯಾವುದು ವ್ಯಾಕ್ಸಿನ್ ತೆಕ್ಕೊಳ್ಬೇಕು ಯಾವುದು ವ್ಯಾಕ್ಸಿನ್ ತೆಕ್ಕೊಳ್ಬಾರ್ದು ಅಂತ ಹೇಳುವಂಥ ಒಳ್ಳೆಯ ಅದರಲ್ಲಿ ರಿಸರ್ಚ್ ಮಾಡಿದ ಡಾಕ್ಟರ್ಗಳಿದ್ದಾರೆ.
ಡಾಕ್ಟರ್, ಮತ್ತೊಬ್ಬರು ಈ ಪ್ರಶ್ನೆ ಕೇಳ್ತಿದ್ದಾರೆ. ಅವರ ತಾಯಿಗೆ ಅರವತ್ತಾರು ವರ್ಷ ವಯಸ್ಸಾಗಿದೆಯಂತೆ, ಅವರ ಪತ್ನಿಗೆ ಮೂವತ್ತೆರಡು ವರ್ಷ ವಯಸ್ಸಾಗಿದೆ. They are suffering from thyroid as per local physician ಅಂತ ಹೇಳಿದ್ರು. But after seeing your specification they are normal ಅಂತ. Hence I request you to advise me the normal reading for their ages ಅಂತ ಕೇಳ್ತಾ ಇದ್ದಾರೆ.
ಸ್ವಾಮಿ, ನಾರ್ಮಲ್ ರೀಡಿಂಗ್ಸ್, ನಾನು ನಾರ್ಮಲ್ ರೀಡಿಂಗ್ಸ್ ಅಂತ ಒಂದಿಲ್ಲ, ಆ್ಯಾವ್ರೇಜ್ ರೀಡಿಂಗ್ಸ್. ಅದು ಆ್ಯಾವ್ರೇಜ್ ರೀಡಿಂಗ್ ಬೇರೆ ಬೇರೆ ಲ್ಯಾಬ್ರೇಟರಿಗೆ ಬೇರೆ ಬೇರೆ ಉಂಟು. ನಾನು ನಿಮ್ಗೆ ಹೇಗೆ ಹೇಳಲಿ, ನೀವು ಯಾವ ಲ್ಯಾಬ್ರೇಟರಿಲಿ ಹೋಗ್ತೀರಿ, ಆ ಲ್ಯಾಬ್ರೇಟರಿ ಏನು ಆ್ಯಾವ್ರೇಜ್ ನನಗೆ ಗೊತ್ತುಂಟ? ಅಲ್ಲಿ ಆ್ಯಾವ್ರೇಜ್ ರೀಡಿಂಗ್ಸ್ ಹಾಕ್ತಾರೆ ನಿಮಗೆ ರೈಟ್ ಸೈಡ್ನಲ್ಲಿ. ಆದ್ದರಿಂದ ಟಿ ತ್ರೀ ಟಿ ಫೋರು ಆ್ಯಾವ್ರೇಜಿನ ಒಳಗೆ ಇದ್ದರೆ ಮತ್ತು ಟಿ ಎಸ್ ಎಚ್ ಎಷ್ಟು ಹೆಚ್ಚಿದ್ರು ಅದು ಥೈರಾಯ್ಡ್ ಡೆಫಿಷಿಯನ್ಸಿ ಅಲ್ಲ, ಅದಕ್ಕಾಗಿ ಔಷಧಿ ಬೇಡ. ಹಾಗೆ ನಿಮ್ಮ ನಾ ತಾಯಿ ಮತ್ತು ನಿಮ್ಮ ಹೆಂಡತಿಯನ್ನು ನಾನು ಪರೀಕ್ಷೆ ಮಾಡಲಿಲ್ಲ, ಹಾಗಾಗಿ ಅವ್ರಿಗೆ ಥೈರಾಯ್ಡ್ ಕಾಯಿಲೆ ಉಂಟಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಪರೀಕ್ಷೆ ಮಾಡಿಸಿ ಡಾಕ್ಟ್ರ್ ಹತ್ರ, ಸುಮ್ಮನೆ ರಿಪೋರ್ಟ್ ಮಾಡಿಸ್ಬೇಡಿ. ಮತ್ತು ನೆನ್ ನೆನಪಿಟ್ಟುಕೊಳ್ಳಿ, ಇನ್ನೊಮ್ಮೆ ಹೇಳ್ತೇನೆ, ರಿಪೋರ್ಟಿಗೆ ಮದ್ದು ತೆಕ್ಕೊಳ್ಬೇಡಿ, ಪೇಷಂಟಿಗೆ ಮದ್ದು ತೆಕ್ಕೊಳ್ಳಿ.
ರಿಪೋರ್ಟ್ ಏನು ಅರ್ಥ ಇಲ್ಲ, ರಿಪೋರ್ಟ್ ಬದಲಾಗ್ಬೋದು. ಇವತ್ತೀಗ ಮಾಡಿದ ರಿಪೋರ್ಟನ್ನು ನೀವು ನಾಳೆ ಮಾಡಿದರೆ ಬದಲಾಗ್ತದೆ, ಅದು ಬೇಡ. ನೀವು ನಿಮ್ಮ ಐದು ಬೆರಳಿನಿಂದ ಒಂದೊಂದು ಡ್ರಾಪ್ ರಕ್ತ ತೆಗೆದ್ರೆ ಅದರ ಸಕ್ಕರೆ ನೋಡಿದರೆ ಅದು ಐದು ಬೇರೆ ರಿಪೋರ್ಟ್ ಇರಬೇಕು, ಆವಾಗ ಮಾತ್ರ ನಿಮಗೆ ಆರೋಗ್ಯ ಇರೋದು. ಅದು ಐದು ಒಂದೇ ರಿಪೋರ್ಟ್ ಇದ್ದರೆ ನಿಮಗೆ ಅನಾರೋಗ್ಯ. ಹಾಗಾಗಿ ನಿನ್ನೆದು ರಿಪೋರ್ಟ್ ಇವತ್ತಿನ ರಿಪೋರ್ಟ್ ಒಂದೇ ಇರಬೇಕು ಅಂತ ಎಣಿಸಿಕೊಳ್ಬೇಡಿ. ರಿಪೋರ್ಟಿನ ಮೇಲೆ ಮದ್ದು ಬೇಡ, ಪೇಷಂಟಿಗೆ ಮದ್ದು ಕೊಡಿ.
ಥೈರಾಯ್ಡ್ ಸಮಸ್ಯೆ ಯಾರನ್ನು ಕೇಳಿದ್ರು ಥೈರಾಯ್ಡ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಹೈಪೋಥೈರಾಯ್ಡಿಸಮ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಮಹಿಳೆಯರಲ್ಲೇ ಹೆಚ್ಚಾಗಿ ಥೈರಾಯ್ಡ್ ಸಮಸ್ಯೆ, ಇನ್ಫರ್ಟಿಲಿಟಿ ಯಾಕೆ ಅಂತ?
ಇನ್ಫರ್ಟಿಲಿಟಿ ಬೇರೆ, ಥೈರಾಯ್ಡ್ ಸಮಸ್ಯೆ ಬೇರೆ. ಈಗ ಎಲ್ಲ ಕಾಯಿಲೆಗಳು ಹೆಚ್ಚಾಗುವುದು ಯಾಕೆ? ಕಾಯಿಲೆಗಳಾಗಿ ಹೆಚ್ಚಾಗುವುದಲ್ಲ, ಲೇಬಲಿಂಗ್ ಹೆಚ್ಚಾಗೋದು. ನಾವೇನು ಮಾಡ್ತೇವೆ, ಮುಂಚಿನ ಕಾಲದಲ್ಲಿ ಎಲ್ಲರನ್ನು ಹಿಡಿದು ಥೈರಾಯ್ಡ್ ಟೆಸ್ಟ್ ಮಾಡ್ತಾ ಇರಲಿಲ್ಲ, ಮತ್ತು ಈಗ ಎಲ್ಲರನ್ನು ಹಿಡಿದು ಟೆಸ್ಟ್ ಮಾಡ್ತೇವೆ. ಮತ್ತೊಂದು ನನಗೆ ಸಂಶಯ ಏನು ಅಂದರೆ, ನನಗೂ ನಾನು ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಏನು ಸಂಶಯ ಅಂದರೆ, ಅವರಿಗೆ ಏನಾದರೂ ಒಂದು ಔಷಧಿ ಮಾರಬೇಕಾದ್ರೆ ಅದರ ಟೆಸ್ಟನ್ನೇ ಬದಲಾಯಿಸ್ತಾರೆ ಅವರು.
ಹ್ಮ್
ಈಗ ನೋಡಿ, ನೀನು ಥೈರಾಯ್ಡ್ ಮಾತ್ರ ಹೇಳ್ತೀಯ, ಅದಲ್ಲ, ವೈಟಮಿನ್ ಡಿ ಟೆಸ್ಟಿಗೆ ಹೋದರೆ ಎಲ್ರಿಗೂ ವೈಟಮಿನ್ ಡಿ ಡೆಫಿಷಿಯನ್ಸಿ.
ಹ್ಮ್
ಇದು ನನಗೆ ಅರ್ಥ ಆಗ್ಬೋದು, ಸ್ಕ್ಯಾಂಡಿನೇವಿಯಾದಲ್ಲಿಯೋ ಇಂಗ್ಲೆಂಡ್ನಲ್ಲಿಯೋ ಇದ್ದರೆ ತೊಂದರೆ ಇಲ್ಲ.
ಹ್ಮ್
ಇಲ್ಲಿ ಇಷ್ಟು ಬಿಸಿಲಿರುವಾಗ ನಮಗೇನು ಪ್ರಾಬ್ಲಮ್?
ಹ್ಮ್
ಯಾರು ಹೇಳಿದ್ರು ನೋಡಿ, ಇಲ್ಲ ಸರ್ ಒಂದು ಸ್ಟಡಿ ಮಾಡಿದ್ದಾರೆ. ಇವು ಈ ಕಂಪನಿಯವರೆಲ್ಲ ಹಣ ಕೊಟ್ಟು ಸ್ಟಡಿ ಮಾಡಿಸ್ತಾರೆ.
ಹ್ಮ್
ಪಂಜಾಬ್ನಲ್ಲಿ ಪೊಲೀಸ್ನವರಿಗೆ ಪೊಲೀಸ್ನವರಿಗೆ ಮಾಡಿದರು, ಎಲ್ಲ ಪೊಲೀಸ್ನವರಿಗೆ ವೈಟಮಿನ್ ಡಿ ಕಮ್ಮಿ ಸರ್, ಅವರು ಬಿಸಿಲಿನಲ್ಲಿ ಇರೋದು.
ಹ್ಮ್ ಹ್ಮ್
ನಾಳೆ ನೋಡಿ ಮೂರು ಪ್ರಶ್ನೆ. ಎ, ಈಗ ಪೊಲೀಸ್ನವರು ಯಾರು ಬಿಸಿಲಿಗೆ ಅದು ಬಿಸಿಲಿಗೆ ತಾಗೋದಿಲ್ಲ. ಮುಂಚಿನ ಬ್ರಿಟಿಷರ ಕಾಲದಲ್ಲಿ ಪೊಲೀಸ್ನವರಿಗೆ ಅರ್ಧ ಚಡ್ಡಿ, ಕಾಲಾದರೂ ಬಿಸಿಲಿಗೆ, ಈಗ ಫುಲ್ ಪ್ಯಾಂಟ್, ಅದರ ಮೇಲೆ ಶೂಸು, ಫುಲ್ ಶರ್ಟು, ಟೊಪ್ಪಿ, ಎಲ್ಲಿ ಬಿಸಿಲು ತಾಗ್ತದೆ?
ಹ್ಮ್ ಎಸ್ ಹ್ಮ್ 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 ಹ್ಮ್
ಹಾಗಾಗಿ ಅವರಿಗೆ ಬಿಸಿಲು ಇಲ್ಲ ಅಂತಲ್ಲ, ಆದರೆ ಬಿಸಿಲು ಬೇಕಾದಷ್ಟು ಸಿಗ್ತದೆ, ಅವ್ರಿಗೆ ಬೇಕಾದಷ್ಟು ವೈಟಮಿನ್ ಡಿ ಉಂಟು.
ಹ್ಮ್
ಆ ಟೆಸ್ಟ್ ರಿಪೋರ್ಟ್ನಲ್ಲಿ ಅವರಿಗೆ ವೈಟಮಿನ್ ಡಿ ಇಲ್ಲ.
ಓಕೆ ಹ್ಮ್
ಅದೇ ಹಾಗೆ ನೀನು ಎಂಥ ಬಿ ಟ್ವೆಲ್, ಈಗ ಎಲ್ರಿಗೂ ಬಿ ಟ್ವೆಲ್ ಡೆಫಿಷಿಯನ್ಸಿ. ನಾನು ಈಗ ಬೆಳಿಗ್ಗೆ ಯಾರೋ ಹೇಳ್ತಾ ಇದ್ರು ನನಗೆ ನಮ್ಮ ಕಾನ್ಫರೆನ್ಸಲ್ಲಿ ಡಾಕ್ಟರ್ಗಳು, ಏನು ಸರ್ ಎಲ್ಲ ಟೆಸ್ಟಿಗೆ ಹೋದರೆ ಎಲ್ರಿಗೂ ಬಿ ಟ್ವೆಲ್ ಡೆಫಿಷಿಯನ್ಸಿ, ಎಲ್ರಿಗೂ ವೈಟಮಿನ್ ಡಿ ಡೆಫಿಷಿಯನ್ಸಿ ಅಂತ.
ಹ್ಮ್ ಹ್ಮ್
ತೊಂದರೆ ಇಲ್ಲ, ಇದಕ್ಕೆಲ್ಲ ಮದ್ದು ತೆಕ್ಕೊಂಡ್ರೆ ಒಳ್ಳೆ ಹಾಳು ಅಂತ ನಾನು ಹೇಳಿಲ್ಲ. ಆದರೆ ವೈಟಮಿನ್ ಡಿ ಎಲ್ಲ ಮದ್ದು ಭಾಳ ಡೇಂಜರಸ್, ಅದು ಸುಮ್ಮನೆ ತೆಕ್ಕೊಳ್ಬಾರ್ದು.
ಹ್ಮ್
ನಿಮಗೆ ವೈಟಮಿನ್ ಡಿ ಕಮ್ಮಿ ಇಲ್ಲದವಾಗ ನೀವು ವೈಟಮಿನ್ ಡಿ ತಗೊಂಡ್ರೆ ಹೈಪರ್ ವೈಟಮಿನೋಸಿಸ್ ಡಿ ಅಂತ ಒಂದು ಬರ್ತದೆ, ಒಂದು ಕಾಯಿಲೆ. ಅಂದರೆ ವಿಟಮಿನ್ ಡಿ ಹೆಚ್ಚಾಗಿ. ಈ ವಿಟಮಿನ್ ಡಿ ಅಂದರೆ ಅದು ಫ್ಯಾಟ್ ಸಾಲ್ಯುಬಲ್ ವೈಟಮಿನ್, ಅದು ನೀರಿನಲ್ಲಿ ಮೂತ್ರದಲ್ಲಿ ಹೋಗೋದಿಲ್ಲ. ಹಾಗಾಗಿ ಅದು ಹೆಚ್ಚಾದರೆ ಬಹಳ ದೊಡ್ಡ ಕಾಯಿಲೆ ಬರ್ತದೆ. ಈ ಕಾಯಿಲೆ ಗುಂಡ್ ಮತ್ತೆ ಮದ್ದೇ ಇಲ್ಲ, ಇದು ಕ್ಯಾನ್ಸರ್ಗಿಂತ ದೊಡ್ಡ ಕಾಯಿಲೆ ಹೈಪರ್ ವೈಟಮಿನೋಸಿಸ್ ಡಿ. ಹಾಗಾಗಿ ಸುಮ್ಮನೆ ಏನೋ ರಿಪೋರ್ಟ್ನ ಮೇಲೆ ಹೊಂದಿಕೊಂಡು ಔಷಧಿ ತೆಕ್ಕೊಳ್ಬೇಡಿ. ಪೇಷಂಟಿಗೆ ಏನು ಪ್ರಾಬ್ಲಮ್ ಉಂಟು ಅಂತ ನೋಡಿ ಅದನ್ನು ಔಷಧಿ ತೆಕ್ಕೊಳ್ಳಿ.
ಇನ್ನೊಬ್ರು ತಾರಾದೇವಿ ಅಂತ ಹೈದರಾಬಾದ್ನಿಂದ ಈ ಪ್ರಶ್ನೆನ ಕಳಿಸಿದ್ದಾರೆ. ಅವ್ರಿಗೆ ಎರಡು ಮಕ್ಕಳಿದೆಯಂತೆ. ಮೊದಲನೇ ಮಗನಿಗೆ ಒಂಬತ್ತು ವರ್ಷ, ಎರಡನೇ ಮಗುಗೆ ಮೂರು ವರ್ಷ ಅಂತ ಹೇಳ್ತಾ ಇದ್ದಾರೆ. ಲಾಸ್ಟ್ ವೀಕ್ ಅವರೊಬ್ರು ಪೀಡಿಯಾಟ್ರಿಷಿಯನ್ ಹತ್ರ ಹೋದಾಗ ವ್ಯಾಕ್ಸಿನೇಷನ್ ಕೊಡಿಸ್ಬೇಕು ಅಂದಾಗ ಓವರ್ ವೆಯ್ಟ್ ಇರೋದನ್ನ ಡಾಕ್ಟರ್ ಚೆಕಪ್ ಮಾಡಿ ಹೇಳ್ತಾರಂತೆ. ಸೊ ಮೂರು ವರ್ಷದ ಮಗು ಇಪ್ಪತ್ತು ಕೆ ಜಿ ಇದೆ ಅಂತ ಹೇಳ್ತಿದ್ದಾರೆ. So ninety nine centimetre height ಅಂತ. She is very active with games and play ಅಂತ ಹೇಳ್ತಿದ್ದಾರೆ. ಜೊತೆಗೆ ಪ್ಯೂರ್ ವೆಜಿಟೇರಿಯನ್ ಡಯಟನ್ನು ಇವ್ರು ಫಾಲೋ ಮಾಡ್ತಿದ್ದಾರಂತೆ. ಯಾವುದೇ ಜಂಕ್ ಫುಡ್ ಆಗಿರ್ಬೋದು, ಬಿಸ್ಕೆಟ್, ಕೇಕ್ಸ್, ಚಾಕ್ಲೇಟ್ಸ್ಗೆ ಮಗಳು ಅಡಿಕ್ಟ್ ಆಗಿಲ್ಲ. But doctor has advises to completely avoid ghee, oil, rice, wheat ಅಂತ ಹೇಳಿದ್ದಾರೆ. ಸ್ಟ್ರಿಕ್ಟ್ ಡಯಟ್ನ ಫಾಲೋ ಮಾಡಕ್ಕೆ ಹೇಳಿದ್ದಾರೆ. ಈ ಏಜಲ್ಲಿ ನಮ್ಮ ಮಗುಗೆ ಅಷ್ಟು ಡಯಟ್ ಫಾಲೋ ಮಾಡಬೇಕಾಗಿರೋ ಅವಶ್ಯಕತೆ ಇದೆಯಾ ಅಂತ ಕೇಳ್ತಾರೆ.
ನನ್ನ ಅಭಿಪ್ರಾಯದಲ್ಲಿ ಖಂಡಿತ ಇಲ್ಲ.
ಆದರೆ ಆ ಮಗುವನ್ನು ಸ್ವಲ್ಪ ಆ್ಯಕ್ಟಿವ್, ಹೆಚ್ಚು ಆ್ಯಕ್ಟಿವ್ ಮಾಡಿದರೆ ತನ್ನಷ್ಟಕ್ಕೆ ಅದರ ವೆಯ್ಟ್ ಕಡಿಮೆ ಆಗ್ತದೆ. ತಿನ್ನೋದ್ರಲ್ಲಿ ಮಾತ್ರ ವೆಯ್ಟ್ ಕಡಿಮೆ ಆಗೋದಲ್ಲ, ಇನ್ಆ್ಯಕ್ಟಿವಿಟಿಯಿಂದ ಕೂಡ. ಆ ಮಗು ಏನು ಮಾಡದೇ ಇದ್ದರೆ ಸುಮ್ಮನೆ ಕೂತ್ಕೊಂಡು ಟೆಲಿವಿಷನ್ ನೋಡ್ತಾ ಇದ್ದರೆ ಆ್ಯಕ್ಟಿವ್ ಇದು ವೆಯ್ಟ್ ಹೆಚ್ಚಾಗ್ತಾ ಹೋಗ್ತದೆ. ಅದೇನೇ ತಿಂದರೆ ಸಾಕು, ಹೆಚ್ಚು ಫುಡ್ ತೆಕ್ಕೊಳ್ಬೇಕು ಅಂತಿಲ್ಲ. ಆದರೆ ಫುಡ್ಡನ್ನು ಕಮ್ಮಿ ಮಾಡುವುದರಿಂದ ಸಹ ತೊಂದರೆ ಇಲ್ಲ, ಆದರೆ ಯಾವುದನ್ನು ಬಿಡಬಾರ್ದು. ಯಾಕಂದರೆ ಅದು ಬೆಳೆಯುವ ಮಗು, ಅದು ಆ ಮಗುವಿಗೆ ಹಾಗೆ ಎಲ್ಲವನ್ನು ಬಿಟ್ಟರೆ ನೀನು ತುಪ್ಪ, ಎಣ್ಣೆ, ಅನ್ನ, ಗೋಧಿ ಎಲ್ಲ ಬಿಟ್ಟರೆ ಮತ್ತೆ ಆ ಮಗುವಿಗೆ ಎಂತ ಉಂಟು ಆಹಾರ?
ಹ್ಮ್
ಹಾಗಾಗಿ ಮಕ್ಕಳಿಗೆ ಹಾಗೆಲ್ಲ ಡಯಟ್ ಮಾಡಬಾರ್ದು.
ಹ್ಮ್
ಖಾಲಿ ವೆಯ್ಟ್ ಕಡಿಮೆ ಮಾಡೋದು ಒಂದೇ ನಮ್ಮ ಧ್ಯೇಯ ಆಗಿರಬಾರ್ದು, ಅದರೊಟ್ಟಿಗೆ ಅದು ನ್ಯೂಟ್ರಿಷನ್ ಕೂಡ ಇರಬೇಕು. ಯಾಕಂದರೆ ಅದು ಗ್ರೋಯಿಂಗ್ ಚೈಲ್ಡ್.
ಹ್ಮ್
ಈಗ ಅದರ ಗ್ರೋತ್ ಸ್ಟಂಟ್ ಆದರೆ ಅದನ್ನು ಮತ್ತೆ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಜಾಗ್ರತೆ ಇರಬೇಕು. ಹೇಳುವ ಡಾಕ್ಟ್ರಿಗೂ ಸ್ವಲ್ಪ ಅದನ್ನು ಆಲೋಚನೆ ಮಾಡಬೇಕು ಅವರು, ಇವರು ಕೇಳುವವರಿಗೂ ಸ್ವಲ್ಪ ಆಲೋಚನೆ.
ಮೂರು ವರ್ಷಕ್ಕೆ ಇಪ್ಪತ್ತು ಕೆ ಜಿ ಇರೋದು ಜಾಸ್ತಿನಾ ಡಾಕ್ಟರ್ ಅಂತ?
ವಿಶೇಷ ಜಾಸ್ತಿ ಅಲ್ಲ, ಆದರೆ ಸ್ವಲ್ಪ ಒಂದು ಬಾರ್ಡರ್ ಲೈನ್ ಅಂತ ಹೇಳ್ಬೋದು.
ಹ್ಮ್
ಅದು ಕೂಡ ಆ್ಯಾವ್ರೇಜ್ ಚೇಂಜ್ ಆಗ್ತದೆ.
ಓಕೆ
ಮತ್ತೆ ಒಂದು ಯಾರು ಆ್ಯಕ್ಟಿವ್ ಇದ್ದಾರೆ ಅವರು ಸ್ವಲ್ಪ ಓವರ್ ವೆಯ್ಟ್ ಆದರೆ ಏನೂ ತೊಂದರೆ ಇಲ್ಲ. Over weight is not a disease unless it is obesity, real obesity.
S hmm
Over weight is not a disease as long as the person is active. Over weight ಇದ್ದವರು ಕೂಡ ಚೆನ್ನ ಚೆನ್ನಾಗಿ ಚುರುಕಾಗಿ ಕೆಲಸ ಮಾಡ್ತಾ ಇದ್ದರೆ ಅವರು ಓವರ್ ವೆಯ್ಟ್ ಇಲ್ಲದೆ ಕೆಲಸ ಮಾಡದವರಿಗಿಂತ ಆರೋಗ್ಯ ಹೆಚ್ಚು.
ಹ್ಮ್
ಓವರ್ ವೆಯ್ಟಿಗೆ ಕಾಯಿಲೆ ಬರೋದಿಲ್ಲ.
ಓಕೆ ಡಾಕ್ಟರ್, ಹಾಗೆಯೇ ಇನ್ನು ಚೈಲ್ಡ್ ಒಬೆಸಿಟಿ ಅಮೆರಿಕದಲ್ಲಿ ತುಂಬ ಹೆಚ್ಚಾಗ್ತಿದೆ, ಇಂಡಿಯಾದಲ್ಲೂ ಕೂಡ ಹೆಚ್ಚಾಗ್ತಿದೆ ಅಂತ ಎಲ್ಲರೂ ಪೋಷಕರೆಲ್ಲ ವರಿ ಮಾಡ್ತಿದ್ದಾರೆ, ಯಾಕೆ ಒಬೆಸಿಟಿ ಜಾಸ್ತಿ ಆಗ್ತಿದೆ ಅಂತ. ಸೊ ಅಂಥ ಮಕ್ಕಳನ್ನ ಯಾವ ಥರ ಬೆಳೆಸಬೇಕು, ಯಾವ ಥರ ಅವ್ರಿಗೆ ಡಯಟ್ ಕೊಡಬೇಕು?
ನೋಡಮ್ಮ, ಒಬೆಸಿಟಿ ಈಗ ಒಂದು ಎಪಿಡೆಮಿಕ್ ಆಗಿದೆ, ಅದೊಂದು ಸಾಂಕ್ ಸಾಂಕ್ರಾಮಿಕ ರೋಗ ಆಗಿದೆ.
ಹ್ಞೂ ಎಸ್
ಯಾಕೆ ಅಂದರೆ ನಮ್ಮ ಮಕ್ಕಳು ಈಗ ಏನು ಮಾಡ್ತಾರೆ, ಮನೆಯದು ಊಟ ಮಾಡೋದಿಲ್ಲ. ಅವರು ಇದಕ್ಕೆ ಹೋಗಿ ಮಾಲಿಗೆ ಹೋಗಿ ಪಿಜ್ಜಾ ಮತ್ತು ಆ ಬಾಟ್ಲಿಯಲ್ಲೆಲ್ಲ ಹಾಕಿದ sugary drinks, fruit juice ಬರ್ತದೆ.
S ಹ್ಞೂ
ಅದರಲ್ಲಿ ಒಂದೊಂದು ಕಾರ್ಟನ್ನಲ್ಲಿ ಎಂಟು ಏಳು ಎಂಟು ಚಮಚ ಸಕ್ಕರೆ ಉಂಟು.
ಹ್ಞೂ
ಸಕ್ಕರೆ ವಿಷ, ಸಕ್ಕರೆಯಷ್ಟು ದೊಡ್ಡ ವಿಷ ಯಾವುದೂ ಇಲ್ಲ. ವೈಟ್ ಪಾಯ್ಸನ್ ಅಂತ ಹೇಳೋದು ಅದಕ್ಕೆ. Pure dead deadly and pure white and deadly ಅಂತ ಒಂದು ಒಬ್ಬರು ಪುಸ್ತಕ ಬರ್ತಾರೆ, ಅವರ ಹೆಸರು ಜಾನ್ ಯುಡ್ಕಿನ್ ಅಂತ. ಈ ಪುಸ್ತಕ ನೀನು ಓದಿದರೆ ಸಕ್ಕರೆ ಎಷ್ಟು ದೊಡ್ಡ ಒಂದು ವಿಷ ಅಂತ ಗೊತ್ತಾಗ್ತದೆ. ಒಂದು ಕಾರ್ಟನ್ ಅದು ಕುಡಿದ್ರೆ ಸಾಕು. ಒಂದು ಡಬ್ಬಿಯ ಬಣ್ಣದ ಇದೆಲ್ಲ ಉಂಟಲ್ವ, ಈಗ ಅದರ ಹೆಸರು ಹೇಳುವುದಿಲ್ಲ ನಾನು, ಅದನ್ನೆಲ್ಲ ಕುಡಿದ್ರೆ ಸಾಕು.
ಹ್ಞೂ
ಇದೆಲ್ಲ ಎಪಿಡೆಮಿಕ್ ಒಂದು ಒಬೆಸಿಟಿ ಕಾರಣ. ಇದು ಅಮೆರಿಕದಲ್ಲಿ ಮಕ್ಕಳು ಅದನ್ನೇ ಕುಡಿಯೋದು, ಅಮೆರಿಕದ ಮಕ್ಕಳನ್ನು ನೋಡಿ ನಾವು ಕುಡಿಯೋದು.
ಹ್ಞೂ
ಅದೆಲ್ಲ ಸ್ವಲ್ಪ ಇಂಗ್ಲೀಷ್ ಕಲ್ತ ತಂದೆ ತಾಯಿಗೆ ಅದನ್ನೆಲ್ಲ ಕುಡಿದ್ರೆ ಒಳ್ಳೆಯದು. ಮತ್ತೆ ಏನಾಗ್ತದೆ, ಒಬೆಸಿಟಿ ಬರದೆ ಕೂತ್ಕೊಳ್ತದೆ. Obesity has become an epidemic of affluence.
S ಹ್ಞೂ
ಇದಕ್ಕೆ ನಾನು ಹೇಳೋದು ಮಾಲ್ ನ್ಯೂಟ್ರಿಷನ್ ಅಂತ. ಮಾಲ್ನಲ್ಲಿ ಸಿಗ್ತದಲ್ವ ಆಹಾರ.
ಹ್ಞೂ ಹ್ಞೂ
ಮಾಲ್ ನ್ಯೂಟ್ರಿಷನ್ ಅಂದರೆ ಊಟ ಇಲ್ಲ ಅಂತ ಅದಲ್ಲ, mal M A L L malnutrition, ಮಾಲ್ನ nutrition. ಹಾಗಾಗಿ ನಾವು ಅಮೆರಿಕದ ಈ ಎಪಿಡೆಮಿಕ್ ನಮಗೆ ಬರೋದು ಬೇಡ.
ಹ್ಞೂ.
ಯಾವ ಥರ ಆಹಾರಗಳನ್ನ ಮಕ್ಳಿಗೆ ತಿನ್ನಿಸ್ಬೇಕು ಅಂತ ಅಂದ್ಬಿಟ್ಟು ಈ ಒಂದು ಒಬೆಸಿಟಿನ ತಡೆಯೋದಕ್ಕೆ?
ಯಾವ ಥರದ ಆಹಾರ ನೀವು ತಿಂತೀರ ಅದನ್ನೇ ಮಕ್ಕಳಿಗೆ ಕೊಡಬೇಕು. ಆದರೆ ಮಕ್ಕಳಿಗೆ ಕಮ್ಮಿ, ನಿಮಗೆ ಹೆಚ್ಚಷ್ಟೇ.
ಹ್ಮ್ ಓಕೆ
ಎಲ್ಲ ಆಹಾರ ಕೂಡ ಒಳ್ಳೆಯದು. ಮತ್ತು ಯಾವ ದೇಶದಲ್ಲಿ ಯಾವ ಜನರಿಗೂ ಅವರ ಹಿರಿಯರು ತಿಂದ ಆಹಾರವೇ ಒಳ್ಳೆಯದು ವಿನಃ ನಾವು ಭಾರತ ದೇಶದಲ್ಲಿ ಕೂತ್ಕೊಂಡು ನಮಗೆ ಮೆಡಿಟರೇನಿಯನ್ ಆಹಾರ ಆಗಬೇಕು, ನಮಗೆ ಫಿನ್ಲ್ಯಾಂಡಿದ ಆಹಾರ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಅರ್ಥ ಇಲ್ಲ. ನಮ್ಮ ತಂದೆ ಏನು ತಿಂದಿದ್ರು, ನಮ್ಮ ಅಜ್ಜ ಏನು ತಿಂದಿದ್ರು, ನಮ್ಮ ಅಜ್ಜನ ಅಜ್ಜ ಏನು ತಿಂದಿದ್ರು ಅದನ್ನೇ ನಾವು ತಿನ್ನಬೇಕು.
ಹ್ಮ್
ಅದು ಸೆನ್ಸಿಬಲ್. ಅದು ಅವರ ಹಾಗೆ ಕೆಲಸ ಮಾಡಬೇಕು. ಮತ್ತು ತಿಂದದ್ರಲ್ಲೇ ಕಾಯಿಲೆ ಬರುವುದಲ್ಲ.
ಹೌದು. ಹ್ಮ್
ನಾನು ಯಾವಾಗಲೂ ಜನರಿಗೆ ಹೇಳೋದುಂಟು, it is not what you you eat that kills you, it is what eats you that kills you. ನಮ್ಮ ನೆಗೆಟಿವ್ ಥಿಂಗ್ಸ್, ಈ ದ್ವೇಷ, ಅಸೂಯೆ, ಗರ್ವ, ಅಹಂಕಾರ, ಇನ್ನೊಬ್ಬರು ಹಾಳಾಗಬೇಕು ಅಂತ ಎಣಿಸೋದು, ಇದು ನಮ್ಮನ್ನು ಹಾಳು ಮಾಡೋದೇ ವಿನಃ ತಿಂದ ಆಹಾರ ಅಲ್ಲ. ತಿಂದ ಆಹಾರ ಓವರ್ ವೆಯ್ಟ್ ಆಗದಿದ್ದರೆ ತಿಂದ ಯಾವ ಆಹಾರ ತಿಂದರೂ ತೊಂದರೆ ಇಲ್ಲ. ನಮ್ಮದು ಆಹಾರ ಯಾವುದು ಹಾಳಲ್ಲ. ನಾವು ಎಣಿಸೋದು ನಮ್ಮದೆಲ್ಲ ಹಾಳು ಆಹಾರ ಅಂತ, ಇಲ್ಲ ಇಲ್ಲ. ಇದನ್ನೆಲ್ಲ ಸಾವಿರಾರು ವರ್ಷದ ಅಬ್ಸರ್ವೇಷನ್ ರಿಸರ್ಚ್ನಿಂದ ಬಂದದ್ದು ನಮಗೆ.
ಹ್ಮ್
ಯಾವ ಆಹಾರನೂ ಹಾಳಿಲ್ಲ.
ಹ್ಮ್ ಮಕ್ಕಳಿಗೆ ಔಟ್ಡೋರ್ ಆಕ್ಟಿವಿಟಿ ಕಡಿಮೆ ಆಗಿದೆ ಡಾಕ್ಟರ್ ಈಗ. ಅಂದರೆ ಮನೇಲೇ ಅವರು ವಿಡಿಯೋ ಗೇಮ್ಸ್ ಆಡೋದು, ಮೊಬೈಲ್ನಲ್ಲಿ ಕೂತ್ಕೊಳ್ಳೋದು, ಜಂಕ್ ಫುಡ್ ತಿನ್ನೋದು, ಸೊ ಆಕ್ಟಿವಿಟಿನೇ ಇಲ್ಲದೆ ಇರೋದ್ರಿಂದ ಇದು ಕೂಡ ಒಂದು ಕಾರಣ ಅಲ್ವಾ ಒಬೆಸಿಟಿ?
ಅದನ್ನೇ ನಾನು ಹೇಳಿದ್ದು. ಈಗ ನಾನು ಆ ಮಗು ಒಂದು ಇಪ್ಪ ಇಪ್ಪತ್ತು ಕೆ ಜಿ ಮಗುವಿನ ವಿಷಯ ಹೇಳಿದ್ಯಲ್ವ ನೀನು.
ಹ್ಮ್
ಆ ಮಗುವಿಗೆ ಚೆನ್ನಾಗಿ ಆಡ್ಲಿಕ್ಕೆ ಬಿಟ್ಟರೆ, ಬಿಸಿಲಿನಲ್ಲಿ ಒಳ್ಳೆ ಆಡ್ಲಿಕ್ಕೆ ಬಿಟ್ಟರೆ ಆ ಮಗು ಸಣ್ಣಸಕ್ಕೆ ಸರಿ ಆಗ್ತದೆ.
ಹ್ಮ್
ಈಗ ಎಲ್ಲಿ ಆಡ್ತಾರೆ? ಎದುರು ಕೂತ್ಕೊಂಡು ಟೆಲಿವಿಷನ್ನಲ್ಲಿ ಹೀಗೆ, ಅದು ಕೂಡ ಟೆಲಿವಿಷನ್ ಹತ್ರ ಹೋಗಿ ಹಂದಾಡಿಸೋದಿಲ್ಲ, ಇಲ್ಲೇ ಕೂತ್ಕೊಂಡು ಹೀಗೆ ಮಾಡೋದು.
ಓಕೆ, ಮತ್ತೊಬ್ಬರು ಪ್ರಶ್ನೆನ ಕೇಳಿದರೆ ಅವರ ವೈಫ್ಗೆ nineteen M M gall bladder stone ಇದೆಯಂತೆ, ಜೊತೆಗೆ ಅವರು ಸಪ್ಲಿಮೆಂಟ್ಸನ್ನು ಕೂಡ ತಗೋತಾರೆ, ಆಗಿರ್ಬೋದು ಡೈಲಿ ಸಪ್ಲಿಮೆಂಟ್, ಪ್ರೋಟೀನ್ ಎಕ್ಸೆಟ್ರಾ ಎಲ್ಲ ತಗೋತಾ ಇದ್ದಾರೆ ಅಂತ. ಇವಾಗ ಸ್ಟೋನ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಹೇಗೆ ಏನು ಅಂತ ಕೇಳ್ತೀರಾ? ಅಂದರೆ ಇಷ್ಟೆಲ್ಲ ತಗೊಂಡ್ರು ಕೂಡ ಟೂ ಮಂತ್ಸಲ್ಲಿ ಯಾವುದೇ ರೀತಿ ಮೇಜರ್ ಚೇಂಜಸ್ ಆಗಿಲ್ಲ, ಪರಿಸ್ಥಿತಿ ಹಾಗೇ ಇದೆ. ಸೊ ನೀವು ಯಾವ ಥರ ಅಡ್ವೈಸ್ ಮಾಡ್ತೀರಾ? ಸರ್ಜರಿಗೆ ಹೋಗಲೇಬೇಕಾ ನಾವು? ಯಾವ ಥರ ರಿಮೂವ್ ಮಾಡಿಸ್ಕೋಬೋದು ಅಂತ ಅಂದ್ಬಿಟ್ಟು, ಅಥವಾ ಸರ್ಜರಿ ಮಾಡಿದ್ರೆ Health ಮೇಲೆ ಏನಾದರೂ ಇಂಪ್ಯಾಕ್ಟ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಈ ಪ್ರಶ್ನೆಯಲ್ಲಿ ಕೆಲವು ಪ್ರಶ್ನೆಗಳುಂಟು. ಇದರಲ್ಲಿ ಗಾಲ್ ಬ್ಲ್ಯಾಡರ್ನಲ್ಲಿ ಸ್ಟೋನು ಅದೇನು ನಿಮಗೆ ಉಪದ್ರ ಕೊಡದಿದ್ದರೆ ನೀವು ಅದರ ಸುದ್ದಿಗೆ ಹೋಗಬಾರ್ದು. ಈಗ ಇದೊಂದು ಹೊಸ ಕಾಯಿಲೆ. ಈಗ ನಾವು ಹೇಳ್ತೀವಿ ಈಗ ಗಾಲ್ ಬ್ಲ್ಯಾಡರ್ ಸ್ಟೋನ್ ಹೆಚ್ಚಾಗಿದೆ. ಸ್ಟೋನ್ ಹೆಚ್ಚಾಗಲಿಲ್ಲ, ಸ್ಕ್ಯಾನಿಂಗ್ ಹೆಚ್ಚಾಗಿದೆ. ಮುಂಚಿನ ಕಾಲದಲ್ಲಿ ಸಿಕ್ಕಿದವರಿಗೆಲ್ಲ ಹಿಡಿದು ಸ್ಕ್ಯಾನ್ ಮಾಡೋದಿಲ್ಲ. ಈಗ ಯಾರು ಆಸ್ಪತ್ರೆಗೆ ಹೋಗ್ತಾರೆ ಅವರಿಗೆಲ್ಲ ಸ್ಕ್ಯಾನ್ ಮಾಡ್ತಾರೆ. ಈ ಸ್ಕ್ಯಾನ್ ಮಾಡೋದ್ರಿಂದ ಏನಾಗ್ತದೆ, ಆವಾಗ ಅದು ಆ ತೋರ್ತದೆ. ಎಷ್ಟೋ ಜನ ನೂರು ವರ್ಷದವರೆಗಿದ್ದು ಸಾಯ್ತಾರೆ, ಅವರ ಗಾಲ್ ಬ್ಲ್ಯಾಡರ್ ತುಂಬ ಸ್ಟೋನ್. ಆದರೆ ಸ್ಟೋನ್ ಉಪದ್ರ ಕೊಟ್ಟರೆ, ಸ್ಟೋನ್ ಹೊಟ್ಟೆ ನೋವಾಯಿತು, ವಿಪರೀತ ಹೊಟ್ಟೆ ನೋವಾಯಿತು, ಜಾಂಡಿಸ್ ಆಯಿತು, ಇನ್ಫೆಕ್ಷನ್ ಆಯಿತು, ಫೀವರ್ ಆಯಿತು, ಆವಾಗ ಆ ಸ್ಟೋನನ್ನು ಏನು ಮಾಡಬೇಕು ಅಂತ ಆಲೋಚನೆ ಮಾಡಬೇಕು. ಅದು ನಿಮಗೇನು ಉಪದ್ರ ಕೊಡೋದಿಲ್ಲ, ಅದರಷ್ಟಕ್ಕೆ ಇರಲಿ, ಅದು ನಿಮಗೇನು ಮಾಡ್ತದೆ, ಅದು ಏನು ಮಾಡೋದಿಲ್ಲ. ಮೂರನೇದು, ಈ ಸಪ್ಲಿಮೆಂಟ್ಸ್ ಯಾಕೆ ತೆಕ್ಕೊಳ್ಳೋದು ಅಂತ ನನಗೆ ಅರ್ಥ ಆಗೋದಿಲ್ಲ.
ಹ್ಮ್
ಆ್ಯಕ್ಚುಲಿ ಸ್ಟಡೀಸ್ have shown ಇದನ್ನೆಲ್ಲ ಯಾರು ತೆಕ್ಕೊಳ್ತಾರೆ ಅವರಿಗೆ ಕಾಯಿಲೆ ಹೆಚ್ಚು.
ಹ್ಮ್
ಆಹಾರ ಅಂದರೆ ಆಹಾರ ಅದೇ ಅರ್ಥದಲ್ಲಿ, ಫುಡ್ ವಿಟಮಿನ್ ಆಹಾರ ಅಲ್ಲ, ಸಪ್ಲಿಮೆಂಟ್ಸ್ ಆಹಾರ ಅಲ್ಲ. ಸಪ್ಲಿಮೆಂಟ್ ಒಂದು ಬಿಸ್ನೆಸ್ ಆಗಿದೆ ಈಗ. ಮಲ್ಟಿ ವೈಟಮಿನ್ಸ್ ಟ್ಯಾಬ್ಲೆಟ್ಸ್ ದಿವಸಾಗಲೂ ತೆಕ್ಕೊಂಡ್ರೆ ಕಾಯಿಲೆ ಬರ್ತದೆ, ಬೇಗ ಸಾಯ್ತೀರ. ಹಾಗೆ ಸುಮ್ಮನೆ ಸಪ್ಲಿಮೆಂಟ್ಸ್ ತೆಕ್ಕೊಳ್ಬೇಡಿ.
ಸೊ ಎಲ್ರದ್ದು ಕಂಪ್ಲೇನ್ ಏನು ಅಂದ್ರೆ ಡಾಕ್ಟರ್, ಅದೇ ಸಪ್ಲಿಮೆಂಟ್ಸ್ ತಗೊಂಡ್ರು ಕೂಡ ಪರಿಸ್ಥಿತಿ ಹಾಗೆ ಇದೆ, ಏನು ಬದಲಾವಣೆ ಆಗಿಲ್ಲ ಅಂತಾನೆ ಎಲ್ಲರೂ ಹೇಳ್ತಾರೆ.
ಸಪ್ಲಿಮೆಂಟ್ ತಗೊಳ್ಬೇಕು ಅಂತ ಯಾರು ಹೇಳಿದ್ದು? ಅವರ ಡಾಕ್ಟರ್ ಯಾರಾದರೂ ಹೇಳಿದ್ದಾರೆ ಸಪ್ಲಿಮೆಂಟ್ ತಗೊಂಡ್ರೆ ಅದು ಗುಣ ಆಗ್ತದೆ ಅಂತ? ನನಗೆ ಗೊತ್ತಿಲ್ಲ.
ಹಾಗೆಯೇ ಇವ್ರು ಇನ್ನೊಂದು ಮೆನ್ಷನ್ ಮಾಡಿದ್ದಾರೆ, ಇವ್ರಿಗೆ ಈ ಗಾಲ್ ಬ್ಲಾಡರ್ ಸ್ಟೋನ್ ಜೊತೆ ಮಾಡ್ರೇಟ್ ಸ್ಪ್ಲೆನೋಮಿಗಾಲಿ ಅಂತ ಏನೋ ಒಂದು ಡಿಸೀಸ್ ಇದೆ ಅಂತ. ಸೊ
ಹಾಗಿದ್ದರೆ ಅವರು ಪರೀಕ್ಷೆ ಮಾಡಿಸ್ಬೇಕು. ಯಾಕಂದರೆ ಇದು ಖಾಲಿ ಗಾಲ್ ಬ್ಲ್ಯಾಡರ್ನ ಕಾಯಿಲೆ ಇರಲಿಕ್ಕಿಲ್ಲ, ಸ್ಪ್ಲೀನು ಕೂಡ ಇದ್ದರೆ ಅದರಲ್ಲಿ ನಮ್ಮ ಬೇರೆ ಕಾರಣ ಇರಬೇಕು. ಅಥವಾ ಆ ಆ ಮನುಷ್ಯನಿಗೆ ಅಥವಾ ಅಮ್ಮನಿಗೆ ಸಿರೋಸಿಸ್ ಲಿವರ್ ಇರ್ಬೋದು, ಏನು ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ನಾನು ಅವ್ರು ಹೇಳಿದ ಪತ್ರದ ಮೇಲೆ ಅವರ ಕಾಯಿಲೆಯನ್ನು ಗುಣ ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪರೀಕ್ಷೆ ಮಾಡಿ ನೋಡಿದರೆ ಗೊತ್ತಾಗ್ತದೆ.
ಓಕೆ, ಮತ್ತೊಬ್ಬರು ಈ ಪ್ರಶ್ನೆನ ಕೇಳ್ತಿದ್ದಾರೆ, ಇವ್ರಿಗೆ ಕಾಲು ನೋವು ಮತ್ತೆ ಜಾಯಿಂಟ್ ಪೇನ್ ಇಂದ ಸಫರ್ ಆಗ್ತಿದಾರಂತೆ. ಇವರ ವಯಸ್ಸು ಐವತ್ಮೂರು ವರ್ಷ. ಸೊ ಪ್ಲೀಸ್ ನಾನು ಯಾವುದಾದ್ರೂ Medicine ತಗೋಬೇಕಾ, ಯಾವ ಥರ ನನ್ನ ನೋವಿಂದ ನಿವಾರಣೆ ಹೊಂದಬಹುದು ತಿಳಿಸಿ ಅಂತ ಹೇಳ್ತಾ ಇದ್ದಾರೆ.
ನೋವು ಕಾಯಿಲೆ ಅಲ್ಲ, ನೋವು ಕಾಯಿಲೆಯ ಲಕ್ಷಣ. ಅವ್ರಿಗೇನು ಕಾಯಿಲೆ ಉಂಟು ಅದು ನಮಗೆ ಹೇಗೆ ಗೊತ್ತು? ಹಾಗಾಗಿ ಪ್ರಶ್ನೆಗೆ ಉತ್ತರ ಕೊಟ್ಟು ಮದ್ದು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಗ ನೋವು ನೋವು ಗಂಟಿನಲ್ಲಿ ನೋವಾದರೆ ಹಲವಾರು ಕಾರಣಗಳಿಂದ ನೋವು ಬರ್ಬೋದು. ಅದಕ್ಕೆಲ್ಲ ಬೇರೆ ಬೇರೆ ಮದ್ದು. ನೋವಿಗೆ ಮದ್ದಲ್ಲ, ಕಾಯಿಲೆಗೆ ಮದ್ದು. ನೋವಿಗೆ ಮದ್ದು ಕೊಡಬಾರ್ದು. ನೋವಿನ ಮದ್ದುಗಳು ಒಳ್ಳೆಯದಲ್ಲ. ನೋವಿಗೆ ಏನಾದರೂ ಫಿಸಿಯೋಥೆರಪಿಯೋ ಅಥವಾ ನಮ್ಮ ಲೋಕಲ್ ಟ್ರೀಟ್ಮೆಂಟ್ ಕೊಡಬೇಕು ವಿನಃ ಮಾತ್ರೆಗಳನ್ನು ಅಥವಾ ಇಂಜೆಕ್ಷನ್ ಕೊಡಬಾರ್ದು. ಆದರೆ ಕಾರಣ ಏನು, ಅದೇನು ಕಾರಣದಿಂದ ನೋವು ಬಂದಿದೆ, ಆ ಕಾರಣವನ್ನು ನೋಡಿ ಅದನ್ನು ಹುಡುಕಬೇಕೇ ವಿನಃ ಅದಕ್ಕೆ ಪ ಪ ಉಪಶಮನ ಕೊಡಬೇಕೇ ವಿನಃ ನೋವಿಗಲ್ಲ.
ಸರ್, ಹಾಗೇನೆ ಈಗ ಜಾಯಿಂಟ್ ಪೇನ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ನೋಡಿದ್ರೆ ಎಲ್ರಿಗೂ ಕೂಡ ಐವತ್ಮೂರು ವರ್ಷ, ಐವತ್ತೈದು, ಅರವತ್ತು, ಅರವತ್ತೈದು ದಾಟಿರುತ್ತೆ. ಸೊ ಏಜ್ ಫ್ಯಾಕ್ಟರ್ ಇಂದಾನೇ ಈ ಜಾಯಿಂಟ್ ಪೇನ್ ಬರುತ್ತಾ?
ಇಲ್ಲ, ಆಸ್ಟಿಯೋಆರ್ಥ್ರೈಟಿಸ್ ಆದರೆ ಏಜ್ ಫ್ಯಾಕ್ಟರಿಂದ ಬರುತ್ತೆ. ಅದು ಏನು ಸ ಜಾಯಿಂಟ್ ಸವೆದು, ಅದು ಹೆಚ್ಚಾಗಿ ಸ್ವಲ್ಪ ಒಬಿಸಿಟಿ ಇದ್ದವರಿಗೆ, ಸ್ವಲ್ಪ ದಪ್ಪ ಇದ್ದವರಿಗೆ, ಆ ವೆಯ್ಟ್ ಬ್ಯಾರಿಂಗ್ ಜಾಯಿಂಟ್ಸ್ ಉಂಟಲ್ವ, ಅದಕ್ಕೆ ಸ್ವಲ್ಪ ತೂಕ ಮೇಲೆ ಹೆಚ್ಚಾಗಿ ಅದು ಎಲುಬಿಗೆ ಎಲುಬಿಗೆ ಇದಾಗ್ತದೆ, ಪೆಟ್ಟಾಗ್ತದೆ. ಹಾಗೆ ವಯಸ್ಸಿನಿಂದ ಬರೋದಂತಲ್ಲ, ಚಿಕ್ಕ ಮಕ್ಕ ಮಕ್ಕಳಿಗೆ ಬರ್ಬೋದು. ರುಮ್ಯಾಟಿಕ್ ಫೀವರ್, ಜಾಯಿಂಟ್ಸ್ ಪೇನ್ಸ್ ಎಲ್ಲ ಸಣ್ಣ ಮಕ್ಕಳಿಗೆ ಬರ್ತದೆ. ರುಮ್ಯಾಟಾಯ್ಡ್ ಆರ್ಥ್ರೈಟಿಸ್ ಯಾವ ಪ್ರಾಯದವರಿಗೆ ಬರ್ಬೋದು. ಆಸ್ಟಿಯೋಆರ್ಥ್ರೈಟಿಸ್ ಕೂಡ ಬೇರೆ ಪ್ರಾಯದವರಿಗೆ ಬರ್ಬೋದು. ಆದರೆ ಆಸ್ಟಿಯೋಆರ್ಥ್ರೈಟಿಸ್ ಹೆಚ್ಚಾಗಿ ಬರೋದು ಪ್ರಾಯದವರು, ವಯಸ್ಸಾದವರಿಗೆ.
ಹ್ಮ್ ಓಕೆ, ಮತ್ತೊಬ್ಬರು ಪ್ರಶ್ನೆ ಕೇಳ್ತಿದ್ದಾರೆ, ಹುಬ್ಳಿಯಿಂದ ಇವರು ಈ ಒಂದು ಪ್ರಶ್ನೆನ ಕಳಿಸಿದ್ದಾರೆ. I am suffering from P C O D since almost fifteen years ಇಂದ ಅಂತ ಹೇಳ್ತಾ ಇದ್ದಾರೆ. ಸೊ ಡಾಕ್ಟರ್ಸ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ನ ತಗೊಳ್ಳೋದಕ್ಕೆ ಹೇಳಿದ್ರು to get my periods regular regular. ನಾವು I am worried because it has been an year, ನಂಗೆ ಇನ್ನೂ ಏನು ಯಾವುದೇ ರೀತಿ ಚೇಂಜಸ್ ಆಗಿಲ್ಲ, ಜೊತೆಗೆ ಈ ಮೆಡಿಕೇಶನ್ಸ್ ಇಂದ ಪ್ರೆಗ್ನೆನ್ಸಿ ಕೂಡ ಆಗ್ತಾ ಇಲ್ಲ, can I get pregnant? ಇದರಿಂದ ಏನಾದರೂ ಸಮಸ್ಯೆ ಆಗುತ್ತಾ?
ಅಲ್ಲ, ಪ್ರೆಗ್ನೆನ್ಸಿ ಆದರೆ ಕಾಯಿಲೆ ಗುಣ ಆಗ್ತದೆ ಅದು. ಮತ್ತು ಪ್ರೆಗ್ನೆನ್ಸಿ ಆಗಬಾರ್ದು ಅಂತ ಮತ್ತೆ ತಗೊಂಡ್ರೆ ಪಿ ಸಿ ಓಡಿ ಹೋಗ್ತದೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಅದು ಹೋಗ್ತದೆ ಅಂತ ಹೇಳ್ತಾರೆ ವಿನಃ ಆ ಔಷಧಿಗಳಿಗೆ ಕೂಡ ಸೈಡ್ ಎಫೆಕ್ಟ್ಸ್ ಉಂಟು. ಹಾಗಾಗಿ ಸುಮ್ಮನೆ ಔಷಧಿ ತೆಕ್ಕೊಳ್ಳೋದು ಬೇಡ. ಪಿ ಸಿ ಓಡಿಗೆ ಮುಖ್ಯ ಕಾರಣ ಏನು ಅಂದರೆ ಟೆನ್ಷನ್.
ಹ್ಮ್
ಅದು ಅವರ I T ಇಂಡಸ್ಟ್ರಿಯಲ್ಲಿದ್ದರೆ ಇದು ಬಹಳ ಕಾಮನ್. I T ಇಂಡಸ್ಟ್ರಿಯಲ್ಲಿ ಪ್ರತಿ ಎರಡನೇ ಹೆಂಗಸಿಗೆ ಪಿ ಸಿ ಓಡಿ.
ಹ್ಮ್ ಹ್ಮ್
ಹಾಗಾಗಿ ಸ್ವಲ್ಪ ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಹೇಳಿ, ಸಮಾಧಾನ ಇರಲಿ, ಮನಸ್ಸಿನಲ್ಲಿ ಸಮಾಧಾನ ಇರಲಿ. ಆವಾಗ ನಿಮ್ಮ ಪಿ ಸಿ ಓಡಿ ಕೂಡ ಸಮಾಧಾನ ಆಗ್ತದೆ. ಮತ್ತು ಅದನ್ನೇ ತಲೆಯಲ್ಲಿ ಇಟ್ಕೊಳ್ಬಾರ್ದು. P C O D P C O D P C O D ಅದು ಹೋಗೋದಿಲ್ಲ.
ಮತ್ತೊಬ್ಬರು ಪ್ರಶ್ನೆನ ಕೇಳ್ತಾ ಇದ್ದಾರೆ, ಡಯಾಬಿಟೀಸ್ ಪೇಷಂಟ್ಸು ಡ್ರೈ ಫ್ರೂಟ್ಸನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ, ಅದು ಮಿತ್ತ ಅಥವಾ ನಿಜಕ್ಕೂ ತಿನ್ನಬಾರ್ದಾ? ಡ್ರೈ ಫ್ರೂಟ್ಸು ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ತಿಂದರೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಡ್ರೈ ಫ್ರೂಟ್ಸ್ ಡಯಾಬಿಟಿಸ್ ತಿನ್ನಬಾರ್ದು ಅಂತ ಯಾರು ಹೇಳಿದ್ದು ನನಗೆ ಗೊತ್ತಿಲ್ಲ. ಆದರೆ ಡ್ರೈ ಫ್ರೂಟ್ಸ್ನಲ್ಲಿ ಕ್ಯಾಲರೀಸ್ ಹೆಚ್ಚು.
ಡ್ರೈ ಫ್ರೂಟ್ಸಲ್ಲಿ ಸ್ವೀಟ್ ಹೆಚ್ಚು, ಹಾಗೆ ಕಮ್ಮಿ ತಿಂದರೆ ಆಯಿತು. ಏನು ಬೇಕಿದ್ರೆ ಒಂದು ಬಾದಾಮ, ಒಂದು ಎರಡು ಬಾದಾಮ, ಒಂದು ಇದು ಎಂಥದ್ದು ಗೇರು ಬೀಜನ, ಇದು ತಿಂದರೆ ಏನೇ ಏನಾಗ್ತದೆ? ಡ್ರೈ ಫ್ರೂಟ್ ತಿಂದರೆ ಏನಾಗೋದಿಲ್ಲ. ಮತ್ತು ಡ್ರೈ ಫ್ರೂಟ್ನಲ್ಲಿ ಒಳ್ಳೆ ಮೆಗ್ನೀಷಿಯಮ್ ಉಂಟು, ಅದು ಡಯಾಬಿಟೀಸಿಗೂ ಒಳ್ಳೆಯದು, ಹಾರ್ಟಿಗೂ ಬಹಳ ಒಳ್ಳೆಯದು.
ಸರ್, ಮತ್ತೊಬ್ಬರು ಈ ಪ್ರಶ್ನೆನ ಕೇಳ್ತಿದ್ದಾರೆ. ಅವರ ಬ್ರದರ್ಗೆ ಸೆವೆನ್ ಇಯರ್ಸ್ ಅಂತೆ. ಸೊ ಡಯಾಬಿಟಿಕ್ ಪೇಷಂಟು, ಏನು ಟ್ರೀಟ್ಮೆಂಟ್ ಇದೆ ಏಳು ವರ್ಷಕ್ಕೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ.
ಏಳು ವರ್ಷ ಮುಖ್ಯ ಅಲ್ಲ, ಅವರ ಬ್ರದರಿಗೆ ಟೈಪ್ ಒನ್ ಡಯಾಬಿಟಿಸ್ ಉಂಟಾ, ಟೈಪ್ ಟೂ ಡಯಾಬಿಟಿಸ್ ಉಂಟಾ ಅಂತ ಕಂಡು ಹುಡುಕ್ಲಿ.
ಹ್ಮ್
ಟೈಪ್ ಒನ್ ಇದ್ದರೆ ಅದಕ್ಕೆ ಇನ್ಸುಲಿನ್ ಆಗಬೇಕು, ಬೇರೆ ಏನು ಮದ್ದಿಲ್ಲ. ಟೈಪ್ ಟೂ ಆದರೆ ಅದಕ್ಕೆ ಬೇರೆ ಮದ್ದುಗಳುಂಟು.
ಹ್ಮ್
ಹಾಗಾಗಿ ಅದನ್ನು ಸವ ಸರಿಯಾಗಿ ಒಂದು ಅದಕ್ಕೆ ಬೇಕಾದ ಸ್ಪೆಷಲಿಸ್ಟ್ ಹತ್ರ ಪರೀಕ್ಷೆ ಮಾಡಿಸಿ ಅದು ಟೈಪ್ ಒನ್ನ ಟೈಪ್ ಟೂ ಅನ್ನ ತಿಳ್ಕೊಳ್ಳಿ.
ಹ್ಮ್
ಸುಮ್ಮನೆ ಹೋಗಿ ಮತ್ತೆ ಕೊಡೋದಲ್ಲ. ಡಯಾಬಿಟಿಸ್ ಉಂಟು ಎಲ್ರಿಗೂ ಒಂದೇ ಮದ್ದಲ್ಲ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್?
ಈ ಪ್ರಶ್ನೆಗಳೆಲ್ಲ ಒಳ್ಳೆ ಪ್ರಶ್ನೆಗಳು. ಆದರೆ ಮುಖ್ಯ ಏನು ಅಂದರೆ ಮನುಷ್ಯನಲ್ಲಿ ಕಾಯಿಲೆಯ ಹೆದರಿಕೆಯಿಂದ ಈ ಪ್ರಶ್ನೆಗಳ ಉದ್ಭವ ಆಗುವುದು. ನಾವು ಈ ಡಾಕ್ಟರ್ ಕ ಹಿಡ್ಕೊಂಡು ಹೋಗೋದು, ಡಾಕ್ಟರ್ ಹತ್ರ ಹೋಗೋದು, ನಿಮಗೆ ಏನಾದರೂ ಕಷ್ಟ ಇಲ್ಲದಿದ್ದರೆ ದಯವಿಟ್ಟು ಡಾಕ್ಟರ್ ಹೋಗಬೇಡಿ, ಚೆಕಪ್ ಮಾಡಿಸ್ಕೊಳ್ಬೇಡಿ. ನಿಮಗೆ ಕಷ್ಟ ಇದ್ದರೆ ಮಾಡಿಸ್ಕೊಳ್ಳಿ. ನೀವು ಕೆಲಸ ಮಾಡ್ತೀರಿ, ನಿದ್ರೆ ಬರ್ತದೆ, ಊಟ ಮಾಡ್ತೀರಿ, ಹಸಿವುಂಟು, ಹೊರಗಡೆ ಹೋಗ್ತದೆ, ಮೂತ್ರ ಮಾಡ್ತೀರಿ, ಕೆಲಸ ಮಾಡಲಿಕ್ಕೆ ಹುರುಪುಂಟು, ಯಾಕೆ ಚೆಕಪ್ಪು? ಅದರ ಅರ್ಥ ನೀವು ಆರೋಗ್ಯವಂತರಾಗಿದ್ದೀರಿ ಅಂತ. ಆರೋಗ್ಯ ಅಂದರೆ ಏನು ಗೊತ್ತಾ? ಕೆಲಸ ಮಾಡಲಿಕ್ಕೆ ಹುರುಪು ಮತ್ತು ಎಲ್ಲರನ್ನು ಪ್ರೀತಿ ಮಾಡಲಿಕ್ಕೆ ಹುರುಪು. ಈ ಎದೆ ಎರಡಿದ್ದರೆ ನೀವು ಆರೋಗ್ಯ. ಆರೋಗ್ಯ ಅಂದರೆ ಕಾಯಿಲೆ ಇಲ್ಲದಿರುವುದಲ್ಲ, ಅದು ಕಾಯಿಲೆ ಇಲ್ಲದಿರುವುದು ಆರೋಗ್ಯ ಅಂತ ಮಾಡಿದ್ದು ಯಾಕೆ ಗೊತ್ತುಂಟ? ಚೆಕಪ್ ಒಂದು ಇಂಡಸ್ಟ್ರಿ, ನಿಮ್ಗೆ ಗೊತ್ತಿಲ್ಲ. ಚೆಕಪ್ಪಿನಷ್ಟು ದೊಡ್ಡ ಇಂಡಸ್ಟ್ರಿ ಇಲ್ಲ. ಆಸ್ಪತ್ರೆಗಿಂತ ಹೆಚ್ಚು ದೊಡ್ಡ ಇಂಡಸ್ಟ್ರಿ ಚೆಕಪ್. ಯಾಕಂದರೆ ಚೆಕಪ್ ಎಲ್ಲರೂ ಬರ್ತಾರಲ್ಲ, ಆಸ್ಪತ್ರೆಯಲ್ಲಿ ಕಾಯಿಲೆ ಇದ್ದವರು ಬರೋದಲ್ವ, ಇಲ್ಲಿ ಕಾಯಿಲೆ ಇಲ್ಲದವರು ಬರ್ತಾರೆ. ಅದಕ್ಕಾಗಿ ಎಲ್ಲರನ್ನೂ ನಮ್ಮ ನಮ್ಮ ಇದಕ್ಕೆ ಚೀಲಕ್ಕೆ ಹಾಕ್ಕೊಳ್ಳಿಕ್ಕೆ ಈ ಚೆಕಪ್ ಅಂತ ಒಂದು ಮಾಡಿದ್ದು. ಈ ಚೆಕಪ್ ಮಾಡಿದ್ರಿಂದ ಚೆಕಪ್ಪಿಗೆ ಹೋದವ ಹೊರಗೆ ಬರೋದಿಲ್ಲ, ಅವನು ಹೊರಗೆ ಬರುವ ಪೇಷಂಟ್ ಆಗ್ತಾನೆ.
ಓಕೆ ಓಕೆ ಡಾಕ್ಟರ್, ವೀಕ್ಷಕರ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ರೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ saral Jeevan, ಇದು ಮನುಕುಲದ ಒಳಿತಿಗಾಗಿ.